ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕು ಆಡಳಿತದಿಂದ ನಡೆಸಲಾಗುವ ಪೌತಿ ಖಾತೆ ಆಂದೋಲನದಲ್ಲಿ ತಮ್ಮ ಭೂ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂತೆ ರೈತರಿಗೆ ಸೂಚಿಸಿದ ಶಾಸಕ ಬಾಲಕೃಷ್ಣರವರು. ತಾಲೂಕಿನ ಬಾಗೂರು ಹೋಬಳಿ ಕೇಂದ್ರದಲ್ಲಿ ನಡೆದ ಪೌತಿ ಖಾತೆ ಆಂದೋಲನವನ್ನು ಉದ್ಘಾಟಿಸಿ ಹೇಳಿಕೆ ನೀಡಿದ ಅವರು, ಮಳೆಗಾಲದಲ್ಲಿ ಕಂಡುಬರುವ ಡೆಂಗ್ಯೂ ಜ್ವರದ ಕುರಿತಾಗಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯ ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಡೆಂಗ್ಯೂವಿನಿಂದ ದೂರವಿರುವ ಕುರಿತು ಪ್ರಾತ್ಯಕ್ಷಿತೆ ಕಾರ್ಯ. ತಾಲೂಕಿನಲ್ಲಿ 2 ದಿನ ಸುರಿದ ಮಳೆಗೆ ತಾಲೂಕಿನ ಹಲವು ಹಳ್ಳಿಗಳಲ್ಲಿನ ಮನೆಗಳಿಗೆ ಹಾನಿ. ಸ್ಥಳಕ್ಕೆ ಭೇಟಿ ನೀಡಿ ಮನೆ ಕಳೆದುಕೊಂಡ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ, ಪರಿಹಾರಕ್ಕೆ ತಾಲೂಕು ಆಡಳಿತಕ್ಕೆ ಸೂಚನೆ. ವಾರ್ತೆಗಳ ವಿವರ. ತಾಲೂಕಿನ ಹೋಬಳಿ ಕೇಂದ್ರದಲ್ಲಿ ತಾಲೂಕು ಆಡಳಿತದ ವತಿಯಿಂದ ನಡೆಸಲಾಗುತ್ತಿರುವ ಪೌತಿ ಖಾತೆ ಆಂದೋಲನದಲ್ಲಿ ಸಾರ್ವಜನಿಕರು ಹಾಗೂ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರಯೋಜನ ಪಡೆಯುವಂತೆ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮನವಿ ಮಾಡಿದರು. ಬಾಗೂರು ಹೋಬಳಿ ಕೇಂದ್ರದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಏರ್ಪಡಿಸಲಾಗಿದ್ದ ಪೌತಿ ಆಂದೋಲನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ತಾಲೂಕಿನಲ್ಲಿ ಬಾಗೂರು ಹೋಬಳಿ ಕೇಂದ್ರ ಹೆಚ್ಚು ವಿಸ್ತೀರ್ಣ ಹಾಗೂ ಜನಸಂಖ್ಯೆಯನ್ನು ಹೊಂದಿದೆ. ಆದ್ದರಿಂದಲೇ ಪೌತಿ ಖಾತೆ ಆಂದೋಲನವನ್ನು ತಾಲೂಕಿನಲ್ಲಿ ಮೊದಲು ಬಾಗೂರು ಹೋಬಳಿ ಕೇಂದ್ರವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ತಾಲೂಕು ಆಡಳಿತದ ವತಿಯಿಂದ ರೈತರಿಗೆ ತ್ವರಿತಗತಿಯಲ್ಲಿ ಅವರು ಸಲ್ಲಿಸುವ ಮನವಿಗಳಿಗೆ ಸ್ಪಂದಿಸುವಂತೆ ತಿಳಿಸಲಾಗಿದೆ. ಪೌತಿ ಖಾತೆ ಆಂದೋಲನದಲ್ಲಿ ಈಗಾಗಲೇ ಸುಮಾರು 122 ಅರ್ಜಿಗಳು ಸಲ್ಲಿಕೆಯಾಗಿದ್ದು, ತಿದ್ದುಪಡಿಗಾಗಿ 30 ಅರ್ಜಿಗಳನ್ನು ರೈತರು ಈಗಾಗಲೇ ಸಲ್ಲಿಸಿದ್ದಾರೆ. ಸಂಜೆಯವರೆಗೂ ನಡೆಯುವ ಆಂದೋಲನದಲ್ಲಿ ರೈತರು ಅರ್ಜಿ ಸಲ್ಲಿಸಿ ಕಾರ್ಯಕ್ರಮದ ಪ್ರಯೋಜನ ಪಡೆಯುವಂತೆ ಮನವಿ ಮಾಡಿದರು. ಹೋಬಳಿ ಕೇಂದ್ರದಲ್ಲಿ ಕುಂದೂರು ಮಠ ರಸ್ತೆಯ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದ ಹಿಂಭಾಗ ಸುಮಾರು 5 ಎಕರೆಗೂ ಹೆಚ್ಚು ಸರ್ಕಾರಿ ಜಾಗವಿದ್ದು, ಸುಮಾರು 4 ಎಕರೆಯನ್ನ ಮೊರಾರ್ಜಿ ವಸತಿ ಶಾಲೆಗೆ ಮೀಸಲಿಡಲು ತೀರ್ಮಾನಿಸಲಾಗಿದೆ ಹಾಗೂ ಉಳಿದ ಜಾಗವನ್ನು ವಸತಿ ರಹಿತ ಫಲಾನುಭವಿಗಳಿಗೆ ವಿತರಿಸಲು ಚಿಂತನೆ ನಡೆಸಲಾಗಿದೆ ಎಂದರು. ಹೋಬಳಿ ಕೇಂದ್ರ ಹೆಚ್ಚು ವಿಸ್ತೀರ್ಣ ಹೊಂದಿರುವುದರಿಂದ ಹಾಗೂ ಆಂದೋಲನದ ಬಗ್ಗೆ ಹೆಚ್ಚು ಪ್ರಚಾರ ಮಾಡಿಲ್ಲ ಎಂಬ ಆರೋಪ ಜನರಿಂದ ಕೇಳಿಬಂದ ಹಿನ್ನೆಲೆಯಲ್ಲಿ ಜೂನ್ 20ರಂದು ಪುನಃ ಹೋಬಳಿ ಕೇಂದ್ರದಲ್ಲಿ ಪೌತಿ ಆಂದೋಲನವನ್ನು ನಡೆಸುವಂತೆ ಅಧಿಕಾರಿಗಳಿಗೆ ತಿಳಿಸಲಾಗಿದೆ. ಈ ಕಾರ್ಯಕ್ರಮದಿಂದ ರೈತರಿಗೆ ಹೆಚ್ಚು ಅನುಕೂಲವಾಗುತ್ತಿದೆ. ಈ ಕಾರ್ಯಕ್ರಮವನ್ನು ಜಾರಿಗೆ ತಂದಿರುವ ರಾಜ್ಯ ಸರ್ಕಾರ ಹಾಗೂ ಕಂದಾಯ ಇಲಾಖೆಗೆ ಈ ಕಾರ್ಯಕ್ರಮದ ಮೂಲಕ ಅಭಿನಂದನೆಯನ್ನ ಸಲ್ಲಿಸುತ್ತಿದ್ದೇನೆ. ರೈತರು ದಯಮಾಡಿ ಮಧ್ಯವರ್ತಿಗಳ ಮಾತನ್ನ ಕೇಳದೆ ಸಂಪೂರ್ಣ ಉಚಿತವಾಗಿ ಈ ಕಾರ್ಯಕ್ರಮದ ಮೂಲಕ ಉಚಿತವಾಗಿ ಖಾತೆಯನ್ನ ಮಾಡಿಸಿಕೊಳ್ಳಬಹುದಾಗಿದೆ. ಯಾರಾದರೂ ಖಾತೆ ಮಾಡಲು ಹಣ ಕೇಳಿದರೆ ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ನನಗೆ ದೂರು ಸಲ್ಲಿಸುವಂತೆ ತಿಳಿಸಿದರು.
ಯಾರಾದರೂ ಕೂಡ ಕೆಳ ಹಂತದಲ್ಲಿ ಕೆಲ ಅಧಿಕಾರಿಗಳಿರ್ಬೋದು, ಮತ್ತೊಬ್ರು ಇರ್ಬೋದು, ಅದಕ್ಕೆ ಯಾರಾದರೂ ಕೂಡ ಇದು ಮಾಡಿದ್ರೆ, ಸಬೂಬು ಹೇಳ್ಕೊಂಡು ಏನಾದ್ರು ಡಿಲೇ ಮಾಡಿದ್ರೆ ನೇರವಾಗಿ ನಮಗೆ ಬರ್ತದೆ. ಸುಮ್ಮನೆ ಎಲ್ಲ ಆದಿಲ್ ಬಿದಿಲ್ ಮಾತಾಡಿದ್ರೆ ಉಪಯೋಗ ಆಗಲ್ಲ ಗೋವಿಂದಪ್ಪ. ಎಲ್ಲರೂ ಅಲ್ಲಂಗೆ ಇಲ್ಲಂಗೆ ಅಂತ ಯಾರೋ ಒಬ್ಬ ನೌಕರ ಮೇಲೆ ಅವ್ರು ತಪ್ಪು ಮಾಡದೆ ಹೋದ್ರು ಕೂಡ ತಪ್ಪು ವರ್ಷ ಬೇಡ. ಏನಾದ್ರು ಅಂತ ವಿಚಾರಗಳು ಬಂದ್ರೆ ನೇರವಾಗಿ ಮನೆ ತಹಶೀಲ್ದಾರ್ ಒಂದು ಲೆಟರ್ ಬರ್ರಿ, ನಮ್ಗೊಂದು ಗಮನ, ನಾವು ಇಮಿಡಿಯೇಟ್ ಆಗಿ ನಿಮ್ಮನ್ನು ಕೂಡ ಕರೆದು ಎನ್ಕ್ವೈರಿ ಮಾಡಿಸ್ತೀವಿ ತಾಲೂಕು ಆಫೀಸಲ್ಲಿ. ಆಗ್ಬೋದಲ್ಲ? ಅದೇನು ಈಗ ಪ್ರಶ್ನೆ ಇಲ್ಲ. ಅದಕ್ಕೆ ನೇರವಾಗಿ ಹೇಳ್ತಿದ್ದೀನಿ 1 to 5. ಆಮೇಲೆ ಜಮೀನಿನ ಮಂಜೂರಾತಿಗಳ ಮೇಲೆ ಕಡಿಮೆ ಅರ್ಜಿ ಇದಾವೆ ನಮ್ಮ ಅಲ್ವಾ ಸರ್, ತುಂಬಾ ಕಡಿಮೆ ಅರ್ಜಿಗಳಿದೆ, ಅದಕ್ಕೆ ಸಂಬಂಧಪಟ್ಟಂಗೂ ಅಷ್ಟೇ. ಅದಕ್ಕೋಸ್ಕರನೇ ಈ ಪೌತಿ ಖಾತೆ ಆಂದೋಲನ ಕೊಟ್ಟು ಮಾಡಿದ್ವಿ. ಒಂದು ಸಮಸ್ಯೆ ಏನಾಗ್ತಿದೆ ಅಂದ್ರೆ, as per Supreme Court direction ಪ್ರಕಾರ ಮನೆಯಲ್ಲಿ 3 ಜನ ಗಂಡು ಮಕ್ಳಿದ್ರು, 2 ಹೆಣ್ಮಕ್ಳಿದ್ರೆ ಅವರಿಂದನೂ ಕೂಡ ಸಹಮತನ ತಗೋಬೇಕಾಯ್ತು. ಕಾನೂನಿದೆ, ಕೆಲವ್ರಿಗೆ ಗೊತ್ತಾಗಲ್ಲ. ಅದು ತಗೊಳ್ಳದೆ ಹೋಗಿ ಮಾಡದೆ ಹೋದ್ರೆ ಅವರೇನು ಅಬ್ಜೆಕ್ಷನ್ ಮಾಡಿದ್ರೆ ಅದು ಸಮಸ್ಯೆ ಆಗ್ತದೆ. ಸಾಮಾನ್ಯವಾಗಿ ಮನೆಯಿಂದ ಮದುವೆ ಮಾಡಿ ಬೇರೆ ಕಡೆ ಮದುವೆ ಮಾಡ್ಕೊಂಡಿರ್ತೀವಿ, ಎಲ್ಲರೂ ಕೂಡ ಸಹಕಾರ ಮಾಡ್ತಾರೆ. ತಾಯಿ ಮನೆ ತಂದೆ ಮನೆಗೆ ಯಾರೂ ಆ ಥರ ವ್ಯತ್ಯಾಸ ಇಲ್ಲ. ಅವ್ರ ಅನುಮತಿ ತಗೊಂಡು ಮಾಡಬೇಕಾಗುತ್ತೆ. ಇಲ್ಲದವರು ಏನಾಗುತ್ತೆ, ಅವ್ರನ್ನು ಸೇರಿಸಿ ಆ ಖಾತೆನ ಮಾಡಬೇಕಾಗುತ್ತೆ. ಇದು ಸ್ವಲ್ಪ ಸ್ವಲ್ಪ ನಿಮಗೆ ಲೋಕಲ್ ಅಲ್ಲಿ ಸ್ವಲ್ಪ ಸಮಸ್ಯೆ ಸೃಷ್ಟಿ ಆಗ್ತದೆ. ಅದರಿಂದ ನೀವೆಲ್ಲರೂ ಕೂಡ ಈ ಬಗ್ಗೆ ಸಹಕಾರ ತಗೊಳ್ಳಿ. ಆಮೇಲೆ ಇನ್ನೊಂದು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಹೇಳೋದೇನು ಅಂತ, ಈ ಆಧಾರ್ ನೋಂದಣಿ ಕೇಂದ್ರಗಳಿದಾವಲ್ಲ ಸರ್, ಹಿಂದೆ ಯಾರೋ ಒಬ್ಬರನ್ನ ವಜಾ ಮಾಡಿದ್ದೀನಿ, ಯಾರೋ ಒಬ್ಬ ಮಿಸ್ಟೇಕ್ ಮಾಡಿದ್ದ ಅಂತ. ಆಧಾರ್ ನೋಂದಣಿಗೆ ಏನು ಅರ್ಜಿ ಸಲ್ಲಿಸ್ತೀರಿ, ಪ್ರೈವೇಟ್ ನಮ್ಮ ಇದಿದೆಯಲ್ಲ, ಯಾವುದು ಗ್ರಾಮವನ್ನ ಇನ್ನೊಂದು ಪ್ರೈವೇಟ್ನಲ್ಲಿ ಮಾಡಿಸ್ತೀವಿ. ಅಲ್ಲಿ ಕೆಲವು
ತಹಶೀಲ್ದಾರ್ ನವೀನ್ ಕುಮಾರ್ ಮಾತನಾಡಿ, ಕಳೆದ ವರ್ಷ ಸುಮಾರು 1341 ಅರ್ಜಿಗಳನ್ನು ಪೌತಿ ಖಾತೆ ಆಂದೋಲನದಲ್ಲಿ ಸಲ್ಲಿಸಿದರು. ಎಲ್ಲ ಅರ್ಜಿಗಳನ್ನು ವಿಲೇವಾರಿ ಮಾಡಲಾಗಿದೆ. ಈ ವರ್ಷ ಸಲ್ಲಿಸುವ ಅರ್ಜಿಗಳನ್ನು ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಲಾಗುವುದೆಂದರು.
ದರ್ಖಾಸ್ತು ಪೋಡಿ ಆಂದೋಲನದಲ್ಲಿ 1 to 5 Bagur ಹೋಬಳಿದು ಪೂರ್ತಿ ನಾವು ಕಂಪ್ಲೀಟ್ ಮಾಡಿದ್ವಿ. ನಾವು ಇಲ್ಲಿವರೆಗೂ ಯಾವುದೇ ಮಾಧ್ಯಮಕ್ಕೆ ಯಾವತ್ತೂ ಕೂಡ ಈ ಒಂದು ಹೇಳಿಕೆಯನ್ನ ನೀಡಿಲ್ಲ. ನಮ್ಮ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳಿರ್ಬೋದು, RIಗಳಿರ್ಬೋದು, ಶಿರಸ್ದಾರ್ ಇರ್ಬೋದು, ಎಲ್ಲರೂ ಕೂಡ ಅವರವರ ಕರ್ತವ್ಯನ ನೆರವೇರಿಸಿ 1 to 5 ಏನಿದೆ ಅದು ಕಂಪ್ಲೀಟ್ ಆಗಿ ಕಂಪ್ಲೀಟ್ ಮಾಡಿದೀವಿ ನಾವು. ಇನ್ನು ನೆಕ್ಸ್ಟ್ ಸರ್ವೆ ಕೆಲಸ ಕೂಡ ನಡೀತಾ ಇದೆ, ಅದು ತಮ್ಮೆಲ್ಲರಿಗೂ ಗೊತ್ತಿರುವಂತದ್ದು. ಇನ್ನು ಶೀಘ್ರದಲ್ಲೇ ಇನ್ನೊಂದು 8-9 ತಿಂಗಳಲ್ಲಿ ಈ ಎಲ್ಲರಿಗೂ ಕೂಡ ಒಂದು ಈ ದರ್ಖಾಸ್ತು ಪೋಡಿ ಆಂದೋಲನದಲ್ಲಿ ದರಖಾಸ್ತು ಮಾಡಿ ಎಲ್ಲರಿಗೂ ಕೂಡ ಪಾಣಿನ ಸೃಜನೆ ಮಾಡಿ ಎಲ್ಲರಿಗೂ ಕೂಡ ಮನೆ ಬಾಗಿಲಿಗೆ ಕೊಡುವಂತಹ ವ್ಯವಸ್ಥೆ ಆಗ್ತಾ ಇದೆ, ಅದು ಮುಗಿಸ್ಕೊಡ್ತೀವಿ. ಅದೇ ರೀತಿ ಈ ವರ್ಷ ಭೌತಿಕ ಖಾತೆ ಆಂದೋಲನದಲ್ಲಿ ಏನು ನಮ್ಗೆ ಅರ್ಜಿ ಸ್ವೀಕಾರ ಆಗಿದ್ದು ಅವು ಪೂರ್ತಿ ಕಂಪ್ಲೀಟ್ ಮಾಡಿದ್ವಿ. ಟೋಟಲ್ 1341 ಅರ್ಜಿಗಳು ಸ್ವೀಕೃತ ಆಗಿದ್ದು ಈ ವರ್ಷ ಅಷ್ಟು ಕೂಡ ಕಂಪ್ಲೀಟ್ ಆಗಿದೆ. ಇವತ್ತಿನ ದಿನ ನಾವು ಭೌತಿಕ ಖಾತೆ ಆಂದೋಲನ ಕಾರ್ಯಕ್ರಮನ ಇಲ್ಲಿ ಇಟ್ಕೊಂಡಿದೀವಿ. ಸೊ ಇವತ್ತು ಎಲ್ಲ ರೈತರುಗಳು ಕೂಡ ಯಾರ್ಯಾರ ಮನೆಯಲ್ಲಿ ಪೌತಿ ಅರ್ಜಿಗಳು ಬಾಕಿ ಇದೆ ಅಂದ್ರೆ, ಮನೆಯಲ್ಲಿ ಈಗ ಹಿರಿಯರು ಯಾರಾದ್ರೂ ಒಬ್ರು ತೀರೋಗಿರ್ತಾರೆ, ಇನ್ನ ಆ ಒಂದು ಹಕ್ಕುಗಳು ಅವರ ವಾರಸ್ದಾರ ಅಂತಂತಹ ಮತ್ತು ಮಕ್ಕಳುಗಳಿಗೆ ಬರುತ್ತೆ. ಮಕ್ಕಳುಗಳು ಇನ್ನೂ ಚಿಕ್ಕವರಾಗಿದ್ರೆ ಹೆಂಡತಿಗೆ ಮಾತ್ರ ಬರುತ್ತೆ. ಸೊ ಈ ರೀತಿ ಇನ್ ಕೇಸ್ ಏನಾರ ಗಂಡ ಹೆಂಡತಿ ಇಬ್ರು ತೀರೋಗಿದ್ರೆ ಅವರ ಮಕ್ಕಳುಗಳಿಗೆ ಅದು ವಾರಸುದಾರತನ ಬರುತ್ತೆ. ಮೊಮ್ಮಕ್ಕಳು ಕೂಡ ಮೇಜರ್ ಆಗಿದ್ರೆ ಅವ್ರಿಗೂ ಕೂಡ ಬರುತ್ತೆ. ನಾವು ಜಂಟಿಯಾಗಿ ಅದನ್ನ ಕೂಡ್ಸ್ಕೊಡ್ತೀವಿ. ಇಲ್ಲಿ ನಾವು ಯಾರನ್ನೂ ಕೂಡ ಒಬ್ಬರನ್ನ ಬಿಟ್ಟು ಒಬ್ಬರನ್ನ ಮಾಡೋದಕ್ಕೆ ಹೋಗೋದಿಲ್ಲ. ಅಂದ್ರೆ ಕೆಲವರು ಬಂದು ನಮ್ಗೆ ಕೇಳ್ಕೊಳ್ತಾರೆ.
ಮಾಜಿ ಎಪಿಎಂಸಿ ಅಧ್ಯಕ್ಷರಾದ ಬಾಗೂರು ಶಿವಣ್ಣ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವೃದ್ಧಾಪ್ಯ ವೇತನ, ವಿಧವಾ ವೇತನ ಸೇರಿದಂತೆ ವಿವಿಧ ಫಲಾನುಭವಿಗಳಿಗೆ ಸರ್ಕಾರ ಮಂಜೂರಾತಿ ಪತ್ರವನ್ನು ಶಾಸಕರು ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಬಾಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಂಪೇಗೌಡ, ಹೋಬಳಿ ಉಪತಹಶೀಲ್ದಾರ್ ಮೋಹನ್, ಕಂದಾಯ ಅಧಿಕಾರಿ ರಾಜು, ಗ್ರಾಮ ಪಂಚಾಯಿತಿ ಸದಸ್ಯರಾದ ರೂಪಾ, ರಘು, ಶಂಕರ್, ವೆಂಕಟೇಶ್, ಅಣ್ಣೇಗೌಡ, ಕಾಳೇಶ್, ಕೃಷಿ ಪತ್ತಿನ ನಿರ್ದೇಶಕ ಹರೀಶ್, ಮುಖಂಡರಾದ ಮರಿದ್ಯಾವೇಗೌಡ, ಗ್ರಾಮ ಪಂಚಾಯಿತಿ ಲೆಕ್ಕಾಧಿಕಾರಿಗಳಾದ ಹರ್ಷ, ಪವಿತ್ರ, ಲಕ್ಷ್ಮೀಕಾಂತ್, ಉಮೇಶ್, ಸುಷ್ಮಾ, ಉಮೇಶ್, ಶಿವರಾಜ್, ಶ್ರೀನಿವಾಸ್, ಪುಟ್ಟರಾಜು, ಯಾರಪ್ಪ, ಸಿಬ್ಬಂದಿಗಳಾದ ದ್ರಾಕ್ಷಾಯಿಣಿ, ಮಹೇಶ್ ಸೇರಿದಂತೆ ಗ್ರಾಮ ಸಹಾಯಕರು ಹಾಗೂ ಇತರರು ಹಾಜರಿದ್ದರು.
ಮನವಿ ಮಾಡ್ತಾ ಇರೋದಿಷ್ಟೇ, ಇನ್ನು 2ರಿಂದ 3 ಜನ ಕೂಡ PAಗಳನ್ನ ಶೀಘ್ರದಲ್ಲೇ ಇಲ್ಲ ಡೆಪ್ಟೇಷನ್ ಮಾಡಿಸಿ, ಇಲ್ಲ ಟ್ರಾನ್ಸ್ಫರ್ ಮಾಡಿಸಿ ತುಂಬಿಕೊಡೋದು. ಯಾಕೆಂತಂದ್ರೆ ಇದು ಬಾಗೂರು ಹೋಬಳಿ ದೊಡ್ಡ ಹೋಬಳಿ, 73 ಹಳ್ಳಿ ವಿಲೇಜ್ ಸೇರಿದ ಇಡೀ ತಾಲೂಕಲ್ಲೇ ದೊಡ್ಡ ಹೋಬಳಿ. ನೀವು ಕೆಲಸ ಕಾರ್ಯ ಮಾಡೋಂಥ ಸಂದರ್ಭದಲ್ಲಿ ಏನು ಅಂದ್ರೆ ನನಗೆ ಬಂದ ತಕ್ಷಣ ಎಲ್ಲರೂ ಕೂಡ ರೈತರು ಹೇಳಿದ್ರು ಪ್ರಚಾರ ಆಗಿಲ್ಲ ಅಂತ. ಅಟ್ಲೀಸ್ಟ್ ಬಾಗೂರು ವಿಲೇಜ್ಗಾದ್ರೂ ಕೂಡ ನೀವು ಒಂದು ಪ್ರಚಾರ ಕೊಡಬೇಕು. ಜೊತೆಗೆ ನೆನ್ನೆ ಮಾತಾಡಿದ್ರು, ಇವತ್ತೇನೋ ಮಳೆ ಇತ್ತು, ಮಾಡೋಕ್ಕಾಗಲ್ಲ. ಹೊರಗಡೆ ಫಂಕ್ಷನ್ ಹೊರಗಡೆ ಮಾಡೋದು ಶಾಸಕರು ಕೂಡ ನೆಕ್ಸ್ಟ್ ಮಂತ್ 20ನೇ ತಾರೀಕು ಅಂತ ಹೇಳಿದ್ದಾರೆ. ಆಮೇಲೆ ಏನು ನಮ್ಮ ಸಿಬ್ಬಂದಿ ವರ್ಗದವರು ರೈತರ ಜೊತೆ ಒಂದು ಸೌಜನ್ಯದಿಂದ ಅವ್ರ ಕೆಲಸ ಕಾರ್ಯಗಳನ್ನು ಮಾಡ್ಕೊಡೋದು. ಯಾಕೆಂದ್ರೆ ನಾನು ತಮ್ಮಲ್ಲಿ ಮನವಿ ಮಾಡೋದಷ್ಟೇ, ತಾವೆಲ್ಲರೂ ಕೂಡ ರೈತರ ಮಕ್ಕಳು, ಯಾರು ಕೂಡ ಇದರಿಂದ ಬಂದ್ರೆ ನಾವೆಲ್ಲ ರೈತರ ಜೊತೆ ಸ್ಪರ್ಧೆ ಮಾಡಿ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ನಾವು ಕೂಡ ಸಂಪೂರ್ಣ ಸರ್ಕಾರವನ್ನ ತಮಗೆ ನೀಡ್ತೀವಿ ಅಂತ ಹೇಳ್ತಾ, ಏನು ಶಾಸಕರು ಮಾತಾಡ್ಬೇಕಾದ್ರೆ ಹೇಳುವಾಗೆ ನಮ್ಮ ಏನ್ ಮೇಲ್ಗಡೆ.
ಡೆಂಗ್ಯೂ ಜ್ವರದ ಅಪಾಯಗಳು ಮತ್ತು ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳು, ರೋಗದ ಲಕ್ಷಣಗಳನ್ನು ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಅಗತ್ಯತೆ ಇದೆ ಎಂದು ಜಿಲ್ಲಾ ರೋಗವಾಹಕ ಆಶ್ರಿತ ರೋಗ ನಿಯಂತ್ರಣ ಅಧಿಕಾರಿ ಜಿಎಸ್ ಡಾಕ್ಟರ್ ನಾಗಪ್ಪ ತಿಳಿಸಿದರು. ಪಟ್ಟಣದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಹೊಸ ಬಸ್ ನಿಲ್ದಾಣದಲ್ಲಿ ಶನಿವಾರದಂದು ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಕಚೇರಿಯವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದ್ದ ಡೆಂಗ್ಯೂ ಸೋಲಿಸಲು ಹೆಜ್ಜೆಗಳು, ಪರಿಶೀಲಿಸಿ, ಸ್ವಚ್ಛಗೊಳಿಸಿ, ಮುಚ್ಚಿಡಿ ಎಂಬ ಘೋಷವಾಕ್ಯದಡಿ ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆ ಅಂಗವಾಗಿ ಡೆಂಗ್ಯೂ ಕಾಯಿಲೆ ನಿಯಂತ್ರಣ ಕುರಿತು ಸಾರ್ವಜನಿಕರಿಗೆ ಹಮ್ಮಿಕೊಳ್ಳಲಾಗಿದ್ದ ಅರಿವು ಪ್ರಾತ್ಯಕ್ಷತೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಬೇಸಿಗೆಯ ಕೊನೆಯಲ್ಲಿ ಮತ್ತು ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಡೆಂಗ್ಯೂ ಪ್ರಕರಣಗಳು ವರದಿಯಾಗುತ್ತವೆ. ಹೀಗಾಗಿ ಈ ಕುರಿತು ಜಾಗೃತಿ ಮೂಡಿಸಲು ಆರೋಗ್ಯ ಇಲಾಖೆ ಮುಂದಾಗುತ್ತದೆ. ಸೊಳ್ಳೆ ಕಡಿತದಿಂದ ಡೆಂಗ್ಯೂ ರೋಗ ಬರುತ್ತದೆ. ಹೆಣ್ಣು ಈಡಿಸ್ ಈಜಿಪ್ಟ್ ಸೊಳ್ಳೆ ಕಡಿತದಿಂದ ಡೆಂಗ್ಯೂ ವೈರಸ್ ಸೋಂಕು ಹರಡುತ್ತದೆ. ರಕ್ತನಾಳಗಳಿಗೆ ಈ ವೈರಸ್ ಹಾನಿಯುಂಟು ಮಾಡುತ್ತದೆ. ಜೊತೆಗೆ ರಕ್ತಕಣಗಳ ಸಂಖ್ಯೆಯಲ್ಲಿ ಗಣನೀಯ ಸಂಖ್ಯೆಯಲ್ಲಿ ಇಳಿಕೆಯಾಗಿ ಅಂಗಾಂಗ ವೈಫಲ್ಯ ಮತ್ತು ಕೆಲವೊಮ್ಮೆ ಜೀವಕ್ಕೂ ಸಂಚಕಾರ ತರಬಹುದು. ಜ್ವರ, ತಲೆನೋವು, ವಾಂತಿ, ಕಣ್ಣು ಊದಿಕೊಂಡು ನೋವುಂಟಾಗುವುದು, ಕೈಕಾಲು ಸೆಳೆತ, ನೋವು, ಆಯಾಸ ಉಂಟಾಗಬಹುದು. ಪ್ರಮುಖವಾಗಿ ಡೆಂಗ್ಯೂ ಜ್ವರ ಸೊಳ್ಳೆ ಕಡಿತದಿಂದ ಉಂಟಾಗುತ್ತದೆ ಮತ್ತು ಹರಡುತ್ತದೆ. ಹೀಗಾಗಿ ಸೊಳ್ಳೆ ನಿಯಂತ್ರಣಕ್ಕೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು. ನೀರು ಶೇಖರಣೆಯಾಗದಿರುವ ಯಾವುದೇ ಪ್ರದೇಶವಿದ್ದರೂ ಸ್ವಚ್ಛಗೊಳಿಸುವುದು ಅಗತ್ಯ. ಜೊತೆಗೆ ಮನೆಯ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು, ಸೊಳ್ಳೆ ನಿವಾರಕ ಬಳಕೆಯೂ ಸೂಕ್ತವಾಗಿದೆ. ಚಿಕಿತ್ಸಾ ಕ್ರಮ: ಆರಂಭಿಕ ಹಂತದಲ್ಲೇ ಡೆಂಗ್ಯೂ ಜ್ವರದ ಲಕ್ಷಣ ಕಾಣಿಸಿಕೊಂಡರೆ ವೈದ್ಯರನ್ನ ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆ ಪಡೆಯಬೇಕು. ಎಲ್ಲ ಆಸ್ಪತ್ರೆಗಳಲ್ಲೂ ಡೆಂಗ್ಯೂ ರೋಗಕ್ಕೆ ಚಿಕಿತ್ಸೆ ಲಭ್ಯವಿದೆ. ಡೆಂಗ್ಯೂ ಜ್ವರ ತೀವ್ರ ಮಟ್ಟದಲ್ಲಿದ್ದರೆ ರಕ್ತದಲ್ಲಿ ಪ್ಲೇಟ್ಲೆಟ್ಗಳ ಸಂಖ್ಯೆಯನ್ನು ಹೆಚ್ಚಿಸಲು ವೈದ್ಯರು ಅಗತ್ಯ ಕ್ರಮ ಕೈಗೊಳ್ಳುತ್ತಾರೆ. ಸಾರ್ವಜನಿಕರು ತಮ್ಮ ಮನೆಗಳಲ್ಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸ್ವಚ್ಛತೆಯನ್ನು ಖಚಿತಪಡಿಸಿಕೊಳ್ಳುವ ಮೂಲಕ ಡೆಂಗ್ಯೂ ಜ್ವರ ಹರಡುವುದನ್ನು ತಡೆಗಟ್ಟಲು ಆರೋಗ್ಯ ಇಲಾಖೆಯೊಂದಿಗೆ ಕೈಜೋಡಿಸಬೇಕೆಂದು ಮನವಿ ಮಾಡಿದರು. ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಎಆರ್ ಅನಿತಾ ಮಾತನಾಡಿ, ಡೆಂಗ್ಯೂ ನಿಯಂತ್ರಣ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದ್ದು, ಪ್ರಸ್ತುತ ಮಳೆಗಾಲ ಪ್ರಾರಂಭವಾದ ಕಾರಣ ಶುದ್ಧ ನೀರಿನಲ್ಲಿ ಸೋಂಕಿತ ಈಡಿಸ್ ಜಾತಿಯ ಸೊಳ್ಳೆಗಳು ಮೊಟ್ಟೆಯನ್ನಿಟ್ಟು ಸಂತಾನಾಭಿವೃದ್ಧಿ ಮಾಡುತ್ತವೆ. ನಂತರ ಮನುಷ್ಯರಿಗೆ ಕಚ್ಚುವುದರಿಂದ ಈ ಕಾಯಿಲೆ ಹರಡುತ್ತದೆ. ಈ ರೋಗದ ಲಕ್ಷಣಗಳು ತಲೆನೋವು, ವಾಂತಿ, ಕಣ್ಣಿನ ಹಿಂಭಾಗದಲ್ಲಿ ನೋವು, ಮೈಮೇಲೆ ಬಿಲ್ಲೆ ಆಕಾರದ ಕೆಂಪು ಕಲೆಗಳು, ಕಪ್ಪು ಮಲ ವಿಸರ್ಜನೆ, ವಸಡುಗಳಲ್ಲಿ ರಕ್ತಸ್ರಾವ ಇಂತಹ ಲಕ್ಷಣಗಳಿದ್ದರೆ ತಮ್ಮ ಸಮೀಪದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ರಕ್ತ ಪರೀಕ್ಷೆ ಮಾಡಿಸಿ ಖಚಿತಪಟ್ಟರೆ ಚಿಕಿತ್ಸೆ ಪಡೆದುಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಜ್ವರದ ಬಗ್ಗೆ ನಿರ್ಲಕ್ಷ್ಯತನ ಮಾಡಬಾರದು. ಈ ಬಗ್ಗೆ ಜಾಗೃತಿ ಮೂಡಿಸುವುದು ಡೆಂಗ್ಯೂ ಕಾಯಿಲೆ ನಿಯಂತ್ರಣ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದರು. ಎಲ್ಲರೂ ಮನೆಗಳಲ್ಲಿ ನೀರು ಶೇಖರಿಸುವ ಡ್ರಮ್, ಬ್ಯಾರಲ್, ಸಿಮೆಂಟ್ ತೊಟ್ಟಿ, ಕಲ್ಲಿನ ದೋಣಿ ಇನ್ನಿತರ ನೀರು ಸಂಗ್ರಹ ಪರಿಕರಗಳನ್ನು ವಾರದಲ್ಲಿ 2 ಬಾರಿ ಸ್ವಚ್ಛವಾಗಿ ತೊಳೆದು ಒಣಗಿಸಿ ಪುನಃ ನೀರು ತುಂಬಬೇಕು. ಸಲಕರಣೆಗಳಿಗೆ ಭದ್ರವಾಗಿ ಮುಚ್ಚಳದಿಂದ ಮುಚ್ಚಬೇಕು. ಸಾಯಂಕಾಲದ ವೇಳೆಗೆ ಮನೆಯ ಮುಂದೆ ಬೇವಿನ ಸೊಪ್ಪಿನ ಹೊಗೆ ಹಾಕಬೇಕು. ಸೊಳ್ಳೆ ಕಡಿತದಿಂದ ದೂರವಿರಲು ವೈಯಕ್ತಿಕ ರಕ್ಷಣೆ ಮಾಡಿಕೊಳ್ಳಬೇಕು. ಮನೆಯ ಸುತ್ತಮುತ್ತಲೂ ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸಬೇಕು. ಲಾರ್ವಾ ನಾಶಕ್ಕಾಗಿ ಸ್ವಚ್ಛವಾಗಿರಬೇಕು. ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಆಶಾ ಕಾರ್ಯಕರ್ತೆಯರು ತಮ್ಮ ಮನೆಗೆ ಭೇಟಿ ನೀಡಿ ಸಹಕರಿಸಿ ಕೈಜೋಡಿಸಬೇಕು. ತಮ್ಮ ಮನೆಯ ಸುತ್ತಮುತ್ತ ತ್ಯಾಜ್ಯ ವಸ್ತುಗಳಾದ ಟೈರ್, ಒರಳುಕಲ್ಲು, ತೆಂಗಿನ ಚಿಪ್ಪು, ಹೊಡೆದ ಪ್ಲಾಸ್ಟಿಕ್ ಬಕೆಟ್ ಇತ್ಯಾದಿಗಳನ್ನು ಬಿಸಾಡಬಾರದು. ಸ್ವಚ್ಛತೆಯನ್ನು ಕಾಪಾಡಬೇಕು. ಇದರ ಬಗ್ಗೆ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ತಮ್ಮ ಮನೆ ಹಾಗೂ ಸುತ್ತಮುತ್ತಲಿಗೆ ಜಾಗೃತಿ ಮೂಡಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಚನ್ನರಾಯಪಟ್ಟಣ ಘಟಕದ ಪ್ರಭಾರ ಘಟಕ ವ್ಯವಸ್ಥಾಪಕ ಎಎ ಬಸವರಾಜು ಡೆಂಗ್ಯೂ ಕಾಯಿಲೆ ನಿಯಂತ್ರಣ ಕುರಿತು ಸಾರ್ವಜನಿಕರಿಗೆ ಹಮ್ಮಿಕೊಳ್ಳಲಾಗಿದ್ದ ಅರಿವು ಪ್ರಾತ್ಯಕ್ಷಿಕೆ ಕಾರ್ಯಕ್ರಮಕ್ಕೆ ಹಸಿರು ಬಾವುಟ ತೋರಿಸಿ ಚಾಲನೆ ನೀಡಿದರು. ಸಂಚಾರಿ ನಿಯಂತ್ರಕ ಕೆಎನ್ ನಾಗೇಶ್, ಜಿಲ್ಲಾ ಹಿರಿಯ ಆರೋಗ್ಯ ನಿರೀಕ್ಷಕರಾದ ನಿಂಗೇಗೌಡ, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಕೆಎಂ ಪುಷ್ಪಾವತಿ, ತಾಲೂಕು ಹಿರಿಯ ಆರೋಗ್ಯ ನಿರೀಕ್ಷಕರಾದ ಶಿವಲಿಂಗಯ್ಯ, ಉಮೇಶ್, ಅರುಣ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಮೇ ದಿನಾಂಕ 16ರಂದು ನಡೆದಂಥ ರಾಷ್ಟ್ರೀಯ ಡೆಂಗಿ ದಿನಾಚರಣೆ ಕಾರ್ಯಕ್ರಮದ ಪ್ರಯುಕ್ತ ನಾವು ಈ ದಿನ ಚನ್ನರಾಯಪಟ್ಟಣದ KSRTC bus ನಿಲ್ದಾಣದಲ್ಲಿ ಈ ಒಂದು ಸಾರ್ವಜನಿಕರಿಗೆ ಅರಿವು ಮೂಡಿಸುವಂತಹ ಒಂದು ಪ್ರಾತ್ಯಕ್ಷಿಕೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಅದ್ರ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಜಿಲ್ಲಾ BBBD ನಿಯಂತ್ರಣಾಧಿಕಾರಿಗಳಾದಂತಹ ಡಾಕ್ಟರ್ ನಾಗಪ್ಪ ಸರ್ ಅವರು ತಿಳಿಸ್ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಕಳೆದ ಸಾಲಿನಲ್ಲಿ ಡೆಂಗಿ ರಾಜ್ಯದಲ್ಲಿ ನಮ್ಮ ಹಾಸನದಲ್ಲಿ ಜಾಸ್ತಿ ಆಯಿತು, ಕೆಲವು ಸಾವನ್ನು ಜಾಸ್ತಿ ಅಂತ ನಾವು ಕೇಳಿದ್ವಿ. ಇದಕ್ಕೆಲ್ಲ ನಾವು ನೋಡೋದಾದರೆ ಮೊದಲೆಲ್ಲ ನಾವು ಏನು ಹೇಳ್ತೀವಿ, ಈ ರೋಗ ವೈರಸ್ ರೋಗ, ಇದು ರೋಗವಾಗಿ ಸೊಳ್ಳೆಯಿಂದ ಹರಡೋ ರೋಗವಾಗಿದ್ದರೂ ಸಹ ಮನುಷ್ಯನ ನಡವಳಿಕೆಗೆ ಅವರ ಚಟುವಟಿಕೆಗಳಿಗೆ ಸಂಬಂಧಪಟ್ಟ ರೋಗ ಆಗಿರ್ತದೆ. ಉದಾಹರಣೆಗೆ ಅವರು ಚಟುವಟಿಕೆಯಿಂದ ಮನೆ ಸುತ್ತಮುತ್ತ ಸರಿಯಾಗಿ ಇಟ್ಕೊಂಡಿಲ್ಲ, ಘನತ್ಯಾಜ್ಯ ಸರಿಯಾಗಿ ವಿಲೇವಾರಿ ಮಾಡದಲ್ಲೇ ಅಲ್ಲಲ್ಲೇ ಪ್ಲಾಸ್ಟಿಕ್ಕು, ಚಿಪ್ಪು ಕಪ್ಪು ಏನೇನೆಲ್ಲ ಬಿಸಾಕಿ ಅಲ್ಲೇನೋ ನೀರು ನಿಂತರೆ ಅಲ್ಲಿ ಬೆಳೆದಂಥ ಸೊಳ್ಳೆಗಳು ಅಲ್ಲಿ ಅದರಲ್ಲದೆ ಮನೆ ಒಳಗೆ ಉಳ್ಕೊಂಡಾಗಿಂದ ಏನೇ ನಿಂತ್ಕೊಂಡಿರ್ತದೆ, ಅಲ್ಲಿ ನಿಂತ ನೀರಲ್ಲಿ ಈ ಸೊಳ್ಳೆ ಬೆಳವಣಿಗೆಯಾಗಿ ಈ ಸೊಳ್ಳೆಯಿಂದ ಈ ರೋಗಗಳು ಬರೋ ಸಾಧ್ಯತೆ ಹೆಚ್ಚಾಗಿರ್ತದೆ. ಇದರಿಂದ ನಾವು ಫಸ್ಟು ಮುಖ್ಯವಾಗಿ ತಿಳ್ಕೊಳ್ಳೋದು ಏನಂದರೆ, ಮುಖ್ಯವಾಗಿ ಇದು ನಿಂತ ನೀರ, ಅವು ನಮ್ಮ ಮನೆಯ ಟಾಯ್ಲೆಟ್ಗೆ ಬಳಸೋ ನೀರಾಗಲಿ, ತೊಟ್ಟಿ ನೀರಾಗಲಿ, ಇದಾಗಲಿ ಎಲ್ಲನೂ ಮುಚ್ಚಿಡಬೇಕು. ಕುಡಿಯೋ ನೀರು ಅಂತಂತಲೇ ಮಾತ್ರ ಮುಚ್ಚಿಡುವಂತಲ್ಲ, ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ನೀರು ಮೊದಲು ಮುಚ್ಚಿಟ್ಕೊಂತಕ್ಕಂಥದ್ದು. ನೆಕ್ಸ್ಟು ಅದರೊಳಗೆ ಕೆಲವು ಬಿಸಾಕ ಘನತ್ಯಾಜ್ಯಗಳು ನೀರು ನಿಲ್ದಾಗ ನೋಡ್ಕೊತಕ್ಕಂಥದ್ದು. ಆದ್ದರಿಂದ ವಾರಕ್ಕೊಂದ್ಸರಿ ತೊಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಇದು ಮಾಡ್ಕೊಂತ ಇದ್ದರೆ ಈ ಸೊಳ್ಳೆ ಬೆಳವಣಿಗೆ ಆಗೋದಿಲ್ಲ, ಈ ರೋಗ ಬರೋದು ನಿಯಂತ್ರಣ. ಅದ್ರ ಜೊತೆಗೆ ಮುಖ್ಯವಾಗಿ ನಾವು ತಿಳ್ಕೊಳ್ಳೋದೇನೆಂದರೆ, ಈ ರೋಗ ಮೊದಲೆಲ್ಲ ನಾವು ಏನು ಬರಲ್ಲ, ತನ್ನಷ್ಟು ಕಡಿಮೆ ಆಗುತ್ತೆ, ಈಗಲ್ಲ ಕೆಲವ್ರಿಗೆ ಮಾರಣಾಂತಿಕ ಆಗೋ ಸಾಧ್ಯತೆ ಇರ್ತದೆ. ಆದ್ದರಿಂದ ಕೆಲವ್ರು ಏನು ಮಾಡ್ತಾರೆ, 2-3 ದಿನ ಜ್ವರ ಬಂದು ಕಡಿಮೆ ಆಯ್ತಲ್ಲ ಸುಮ್ಮನೆ ಇರ್ತಾರೆ. ಅದಾದ 3 ದಿನ ಜ್ವರ ಕಡಿಮೆ ಆದರೂ ಸಹ ಸ್ವಲ್ಪ ದಿನ ಆದ ನಂತರ ಅದಕ್ಕೆ ರಕ್ತಸ್ರಾವ ಆಗೋದು, ಎದೆ ನೋವು, ಹಿಂಗೆ ಬೇರೆ ಬೇರೆ ಥರ ಹೊಟ್ಟೆ ನೋವು, ರಕ್ತ ಇದೆಲ್ಲ ಆಗಿ ಸೀರಿಯಸ್ ಆಗುವ ಸಾಧ್ಯತೆಯೂ ಜಾಸ್ತಿ ಇರ್ತದೆ. ಆದ ಕಾರಣ ಕನಿಷ್ಠ ಪಕ್ಷ 14 ದಿನವರೆಗೆ ಆ ಯಾವುದೇ ವ್ಯಕ್ತಿ ಡೆಂಗ್ಯೂ ಪಾಸಿಟಿವ್ ಅಂತಂದರೆ 14 ದಿನ ಹೊತ್ತಿಗೆ ನಿರಂತರವಾಗಿ ಒಂದು ಆರೋಗ್ಯ ಇಲಾಖೆಯ ಒಂದು ಸಂಪರ್ಕದಲ್ಲಿರಬೇಕು. ಏನಾದ್ರು ಚಿಕಿತ್ಸೆ ಏನಾಯಿತು.
ಇತ್ತೀಚೆಗೆ ತಾಲೂಕಿನಲ್ಲಿ ಸುರಿದ ಮಳೆಯಿಂದ ಹಾನಿಯಾಗಿರುವ ಮನೆಗಳ ಸಂತ್ರಸ್ತರಿಗೆ ಶೀಘ್ರ ಪರಿಹಾರ ಹಣ ಬಿಡುಗಡೆ ಮಾಡುವಂತೆ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರಿಗೆ ತಿಳಿಸುವುದಾಗಿ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮಂಗಳವಾರದಂದು ಹಿರಿಸಾವೆಯಲ್ಲಿ ಹೇಳಿದರು. ಭಾನುವಾರ ರಾತ್ರಿಯ ಮಳೆಗೆ ಮನೆ ಗೋಡೆ ಕುಸಿದಿರುವ ಹಿರಿಸಾವೆಯ ಎಂಜಿ ರಸ್ತೆಯ ರಫೀಕ್ ಎಂಬುವವರ ಮನೆಗೆ ಭೇಟಿ ನೀಡಿ ಮಾತನಾಡಿದ ಶಾಸಕರು, ಸ್ಥಳೀಯ ಅಧಿಕಾರಿಗಳ ಮೂಲಕ ಮಾಹಿತಿ ಪಡೆದು ತಹಶೀಲ್ದಾರ್ ಅವರ ಆನ್ಲೈನ್ ಮೂಲಕ ಸರ್ಕಾರಕ್ಕೆ ಮಾಹಿತಿ ತಲುಪಿಸಬೇಕು. ಈ ಬಗ್ಗೆ ಜಿಲ್ಲೆಯ ಎಲ್ಲ ತಹಶೀಲ್ದಾರ್ ಮತ್ತು ಆರ್ಐಗಳಿಗೆ ಜಿಲ್ಲಾಧಿಕಾರಿಗಳು ಸೂಚನೆ ನೀಡಬೇಕು. ಸರ್ಕಾರದ ಆದೇಶದಂತೆ ಮಳೆಯಿಂದ ಹಾನಿಯಾದ ಮನೆ ಸಂತ್ರಸ್ತರಿಗೆ ಪರಿಹಾರವಾಗಿ 1.25 ಲಕ್ಷ ರುಗಳನ್ನು ಜರೂರಾಗಿ ವಿತರಣೆ ಮಾಡಬೇಕೆಂದರು.
ತಾತ್ಕಾಲಿಕ ಪರಿಹಾರಕ್ಕಾಗಿ 10,000ವನ್ನ ಪಂಚಾಯಿತಿಯವರು ನೀಡುವಂತೆ ಶಾಸಕರು ಸೂಚಿಸಿದರು. ಮಳೆ ಬರುವ ಸಮಯದಲ್ಲಿ ಜನರು ಹೆಚ್ಚು ಜಾಗೃತರಾಗಿರಬೇಕು. ತೇವಾಂಶದಿಂದ ಅಲ್ಲಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಉಂಟಾಗುವ ಸಂಭವ ಹೆಚ್ಚಾಗಿರುತ್ತದೆ. ರಾಜ್ಯದ ಕೆಲವು ಕಡೆ 2 ದಿನದಿಂದ ವಿದ್ಯುತ್ ಶಾಕಿನಿಂದ ಮೃತಪಟ್ಟಿರುವ ವರದಿಗಳು ಬಂದಿವೆ. ರೈತರು ಜಾನುವಾರುಗಳನ್ನು ವಿದ್ಯುತ್ ಕಂಬ ಹಾಗೂ ತಂತಿಯಿಂದ ದೂರದಲ್ಲಿ ಕಟ್ಟುವಂತೆ ತಿಳಿಸಿದರು. ಹಿರಿಸಾವೆ, ಜಿನ್ನಿನಹಳ್ಳಿ ಸೇರಿ ಮಳೆಯಿಂದ ಹಾನಿಯಾಗಿರುವ ಮನೆಗಳಿಗೆ ಶಾಸಕರು ಭೇಟಿ ನೀಡಿದ್ದರು. ಪಿಎಸಿಸಿಬಿ ಅಧ್ಯಕ್ಷ ಮಹೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಸಂತೋಷ್, ಜೆಡಿಎಸ್ ಮುಖಂಡರಾದ ರವಿಕುಮಾರ್, ಜೆಸಿಬಿ ರಾಮೇಗೌಡ, ವೆಂಕಟೇಶ್ ಇದ್ದರು.
ಇಲ್ಲಿಯ ನಿವಾಸಿಯ ಒಂದು ಮನೆ ಮೊನ್ನೆ ಬಿದ್ದಂಥ ಮಳೆಯಿಂದ ಪೂರ್ಣ ಪ್ರಮಾಣದಲ್ಲಿ ಹಾನಿಯಾಗಿದೆ. ಅವರ ಶ್ರೀಮತಿಯವರು ಕೂಡ ಇಲ್ಲಿ ಈ ಸಂದರ್ಭದಲ್ಲಿದ್ದಾರೆ. ಏನು ಮಳೆ ಎಲ್ಲ ಕಡೆ ಮುಂಗಾರು ಬೇಗ ಪ್ರವೇಶ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಳೆನೂ ಕೂಡ ಪ್ರಮಾಣ ಆಗ್ತಾ ಇರೋದ್ರಿಂದ ಇರ್ಬೋದು ಮನೆ ಪೂರ್ಣ ಬಿದ್ದಿದ್ದಕ್ಕೆ ಬಹುಶಃ ಮುಕ್ಕಾಲು ಭಾಗ ಪೂರ್ಣ ಬಿದ್ದೋಗಿದೆ. ಬಹುಶಃ ಮುಂಬದಿನಲ್ಲಿ ಅವರು ಹೇಗಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಈಗ ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ತಹಶೀಲ್ದಾರ್ ಅವ್ರಿಗೆ ನಾನು ತಿಳಿಸ್ತಕ್ಕಂಥದ್ದು ಏನಂದರೆ, ಎಲ್ಲ ತಹಶೀಲ್ದಾರ್ಗಳಿಗೆ, ಎಲ್ಲ RIಗಳಿಗೆ, VAಗಳಿಗೆ ಸ್ಥಳ ಪರಿಶೀಲನೆ ಮಾಡಿ ಕೆಲವು ಸಣ್ಣ ಪುಟ್ಟ ಗೋಡೆಗಳು ಬಿದ್ದಿದ್ರೆ, ಪೂರ್ಣ ಪ್ರಮಾಣದಲ್ಲಿ ಬಿದ್ದಿದ್ರೆ ಅದಕ್ಕೆ ಕೂಡಲೇ ಅವ್ರ ಪರಿಹಾರವನ್ನು ಒದಗಿಸ್ತಕ್ಕಂಥದ್ದಕ್ಕೆ ಆನ್ಲೈನ್ ಮೂಲಕ ಅಪ್ಲೋಡ್ ಮಾಡಬೇಕು ಅಂತ ನಾನು ಈ ಮೂಲಕ ವಿನಂತಿ ಕೂಡ ಮಾಡ್ತಾ ಇದ್ದೇನೆ. ಇದು ಪೂರ್ಣ ಭಾಗಶಃ ಅನ್ನೋದಕ್ಕಿಂತ ಪೂರ್ಣ ಬಿದ್ದೋಗಿದೆ. ಇದು ಏನು ಸರ್ಕಾರದ ಗೈಡ್ಲೈನ್ಸ್ ಏನಿದೆ, 1,20,000 ರೂಪಾಯಿ ಕೊಡ್ತಕ್ಕಂಥದ್ದು ಏನಿದೆ, ಅದಾದ ಮೇಲೆ ಮನೆನ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ಏನು ಸರ್ಕ್ಯುಲರ್ ಇದೆ, ಸರ್ಕಾರದ ಸುತ್ತೋಲೆ ಇದೆ, ಅದರಂತೆ ಕೂಡಲೇ ಅದನ್ನು ಅನುದಾನನ ಒದಗಿಸ್ಕೊಡ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ತಾತ್ಕಾಲಿಕವಾಗಿ ನಮ್ಮ ಗ್ರಾಮ ಪಂಚಾಯಿತಿ ಕಡೆಯಿಂದ ಇವತ್ತೆಲ್ಲ ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮಹೇಶ್ ಅವರು, ರೇವಣ್ಣ, ಎಲ್ಲ ನಮ್ಮ ವೆಂಕಟೇಶ್ ಅವರು, ಬಾಬುರು ಎಲ್ಲರೂ ಕೂಡ ಇದ್ದಾರೆ. ಒಂದು ತಾತ್ಕಾಲಿಕವಾಗಿ ಗ್ರಾಮ ಪಂಚಾಯಿತಿ ಕಡೆಯಿಂದ ಒಂದು 10,000 ರೂಪಾಯಿನ ಒಂದು ಪರಿಹಾರನ ಇವತ್ತೇ ನಾನು ಹೇಳ್ಬಿಟ್ಟು ಕೊಡಿಸ್ಕೊಡುವಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ, ಈ ಸಂದರ್ಭದಲ್ಲಿ ಇನ್ನೊಂದೇನಪ್ಪ ಅಂದರೆ, ನಾನು ನಾಗರಿಕ ಬಂಧುಗಳಿಗೆ, ಎಲ್ಲ ಹಳ್ಳಿಗಳಿಗೆ ಮಳೆ ಪ್ರಮಾಣ ಬರ್ತಾ ಇರೋದ್ರಿಂದ ಈ ಎಲೆಕ್ಟ್ರಿಕಲ್ಗೆ ಸಂಬಂಧಪಟ್ಟಂಗೆ ಎಲ್ಲಾದರೂ ಕೂಡ ನೀರು ಲೀಕೇಜ್ ಆದರೆ ಸ್ವಲ್ಪ ಸೂಕ್ಷ್ಮತೆ ಇರಬೇಕು.
ಗುರುಗಳು
ಏಕೆಂದ್ರೆ ಏನಾದರೂ ಇದ್ದರೆ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಆಗುವಂಥ ಒಂದು ಸಂದರ್ಭ ಕೂಡ ಇರ್ತದೆ. ನಿನ್ನೆ ಬೆಂಗಳೂರಿನಲ್ಲಿ ಬಹುಶಃ ತೇವಾಂಶ ಇದ್ದಂಥದ್ ಕಡೆ ಇಬ್ರು ಸಾವಾಗಿದೆ. ಅದರಿಂದ ಇದ್ರ ಕಡೆನೂ ಕೂಡ ನಮ್ಮ ಜನ ಗಮನವನ್ನು ಹರಿಸ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಮೊಹಮ್ಮದ್ ರಫೀಕ್ ಅವರ ಮನೆ ಇವತ್ತು ಪೂರ್ಣ ಏನು ಇವತ್ತು ಮಳೆಯಿಂದ ಬಿದ್ದೋಗಿದೆ. ಕೂಡಲೇ ಮನೆ ತಹಶೀಲ್ದಾರರು ಇದನ್ನು ಅಪ್ಲೋಡ್ ಮಾಡಿ ಕೂಡಲೇ ಪರಿಹಾರ ಹಣವನ್ನು ಅವ್ರಿಗೆ ಅಕೌಂಟ್ಗೆ ಒದಗಿಸ್ತಕ್ಕಂಥದ್ದಕ್ಕೆ ಇದು ಮಾಡಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಎಲ್ಲ ಕಡೆ ಎಕ್ಸಾಮಿನ್ ಮಾಡಿ ಒಂದು ರಿಪೋರ್ಟ್ ತರಿಸ್ಕೊಳ್ತಕ್ಕಂಥದ್ದಕ್ಕೆ ಸೂಚನೆಯನ್ನು ನೀಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ತಾಲೂಕು ಆಡಳಿತದಿಂದ ನಡೆಸಲಾಗುವ ಪೌತಿ ಖಾತೆ ಆಂದೋಲನದಲ್ಲಿ ತಮ್ಮ ಭೂ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂತೆ ರೈತರಿಗೆ ಸೂಚಿಸಿದ ಶಾಸಕ ಬಾಲಕೃಷ್ಣರವರು. ತಾಲೂಕಿನ ಬಾಗೂರು ಹೋಬಳಿ ಕೇಂದ್ರದಲ್ಲಿ ನಡೆದ ಪೌತಿ ಖಾತೆ ಆಂದೋಲನವನ್ನು ಉದ್ಘಾಟಿಸಿ ಹೇಳಿಕೆ ನೀಡಿದ ಅವರು, ಮಳೆಗಾಲದಲ್ಲಿ ಕಂಡುಬರುವ ಡೆಂಗ್ಯೂ ಜ್ವರದ ಕುರಿತಾಗಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯ ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ. ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಡೆಂಗ್ಯೂವಿನಿಂದ ದೂರವಿರುವ ಕುರಿತು ಪ್ರಾತ್ಯಕ್ಷಿತೆ ಕಾರ್ಯ. ತಾಲೂಕಿನಲ್ಲಿ 2 ದಿನ ಸುರಿದ ಮಳೆಗೆ ತಾಲೂಕಿನ ಹಲವು ಹಳ್ಳಿಗಳಲ್ಲಿನ ಮನೆಗಳಿಗೆ ಹಾನಿ. ಸ್ಥಳಕ್ಕೆ ಭೇಟಿ ನೀಡಿ ಮನೆ ಕಳೆದುಕೊಂಡ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ, ಪರಿಹಾರಕ್ಕೆ ತಾಲೂಕು ಆಡಳಿತಕ್ಕೆ ಸೂಚನೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.